Hello friends, welcome back to gruhiniya kalike. Friends, ಇದನ್ನು ನಾನು ಆರೋಗ್ಯಕ್ಕೆ ಒಂದು ವರವಾಗಿರುವಂತಹ ನಿತ್ಯ ಪುಷ್ಪದ ಹೂವು ಅಥವಾ ಸದಾಪುಷ್ಪ ಅಂತಲೂ ಸಹ ಇದನ್ನ ಕರಿತೀವಿ. ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಮಾಹಿತಿಯನ್ನ ಕೊಡ್ತೀನಿ, ಬನ್ನಿ ಬನ್ನಿ ಹಾಗಾದ್ರೆ ನಿತ್ಯ ಪುಷ್ಪ ಅಥವಾ ಸದಾಪುಷ್ಪ ಅಂತ ಕರೆಯುವಂತಹ ಒಂದು ಹೂವಿನ ಬಗ್ಗೆ ಮಾಹಿತಿಯನ್ನ ತಿಳ್ಕೊಳ್ಳೋಣ. ಮನೆ ಅಂಗಣದಲ್ಲಿ ಮನಸೂರೆಗೊಳ್ಳುವಂತಹ ಒಂದು ಮುದ್ದು ಮುದ್ದಾಗಿ ಅರಳುವಂತಹ ಒಂದು ಪುಟ್ಟ ಗಿಡದ ಹೂವು ಈ ನಿತ್ಯ ಪುಷ್ಪ. ದೇವರ ಪೂಜೆಗೆಂದೇ ಬಳಸುವ ಈ ಗಿಡದ ಹೂವು ಆರೋಗ್ಯಕ್ಕೂ ಸಹ ತುಂಬಾನೇ ಒಳ್ಳೆಯದು. ಹಾಗಾದ್ರೆ ಇದರಿಂದ ಏನೇ ಬೆನಿಫಿಟ್ ಸಿಗುತ್ತೆ ಅಂತ ತಿಳ್ಕೊಳ್ಳೋಣವಾ? ಮಧುಮೇಹ ನಿಯಂತ್ರಣಕ್ಕೆ ನಿತ್ಯ ಪುಷ್ಪವನ್ನ ಬಳಸಲಾಗುತ್ತೆ. ಮಧುಮೇಹಕ್ಕೆ ಸಾಕಷ್ಟು ಬಗೆಯ ಮದ್ದುಗಳಿದ್ದರೂ ನಿತ್ಯ ಪುಷ್ಪದ ಬಳಕೆ ಬಹಳ ಹೆಚ್ಚು ಪರಿಣಾಮಕಾರಿಯಾಗಿದೆ. ಜೀರ್ಣಶಕ್ತಿ ಕಡಿಮೆ ಆದಂತೆ ರಕ್ತದಲ್ಲಿನ ಸಕ್ಕರೆಯ ಮಟ್ಟವು ಹೆಚ್ಚಾಗಲು ಪ್ರಾರಂಭಿಸುತ್ತೆ. ಅಂತಹ ಸಮಯದಲ್ಲಿ ಆಯುರ್ವೇದವು ರಕ್ತದಲ್ಲಿನ ಸಕ್ಕರೆಯ ಒಂದು ಸ್ಪೈಕ್ ಅನ್ನ ನಿಯಂತ್ರಿಸಲು ನಿತ್ಯ ಪುಷ್ಪವನ್ನ ಬಳಸಲು ಶಿಫಾರಸು ಮಾಡಲಾಗುತ್ತೆ. ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ನಿತ್ಯ ಪುಷ್ಪ ಹೂವಿನ ಎಸಳಿನ ಟೀಯನ್ನು ಸೇವನೆ ಮಾಡೋದ್ರಿಂದ ರಕ್ತದಲ್ಲಿನ ಸಕ್ಕರೆ ಪ್ರಮಾಣ ನಿಯಂತ್ರಣಕ್ಕೆ ಬರುತ್ತೆ. ಖಿನ್ನತೆ, ಆತಂಕ ನಿವಾರಣೆಗೆ ನಿತ್ಯದ ಪುಷ್ಪ ಹೂವು. ನಿತ್ಯ ಪುಷ್ಪದ ಬಳಕೆಯಿಂದ ಖಿನ್ನತೆ, ಆತಂಕದಂತಹ ಮಾನಸಿಕ ಅನಾರೋಗ್ಯ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ನೀವೇನಾದರೂ ಮಾನಸಿಕವಾಗಿ ದಣಿದಿದ್ದರೆ ಅಥವಾ ಮನಸ್ಸು ಕೆಟ್ಟಂತೆ ಅನಿಸುತ್ತಿದ್ರೆ ನಿತ್ಯ ಪುಷ್ಪ ಹೂವಿನ ಚಹಾವನ್ನ ಮಾಡಿ ಕುಡೀರಿ ಫ್ರೆಂಡ್ಸ್. ಇನ್ನು ಅಧಿಕ ರಕ್ತದೊತ್ತಡಕ್ಕೆ ಪರಿಹಾರವನ್ನ ಕೊಡುತ್ತೆ ನಿತ್ಯ ಪುಷ್ಪ. ಪ್ರತಿದಿನ ನಿತ್ಯ ಪುಷ್ಪದ ಗಿಡದ ಎಲೆಗಳ ಪುಡಿಯನ್ನ ಚಿಟಿಕೆಯಷ್ಟು ಸೇವನೆ ಮಾಡೋದ್ರಿಂದ ಅಧಿಕ ರಕ್ತದೊತ್ತಡ ನಿವಾರಣೆ ಆಗುತ್ತೆ. ನಿತ್ಯ ಪುಷ್ಪ ಗಿಡದ ಎಲೆಗಳನ್ನ ನೀರಿನಲ್ಲಿ ಕುದಿಸಿ ಸೇವಿಸಿದರೆ ಋತುಚಕ್ರದ ಸಮಸ್ಯೆಯು ಸಹ ನಿವಾರಣೆ ಆಗುತ್ತೆ. ಚರ್ಮದ ಕಾಂತಿಯನ್ನು ಹೆಚ್ಚಿಸುತ್ತೆ ನಿತ್ಯ ಪುಷ್ಪ. ಸ್ಕಿನ್ ಟ್ಯಾನಿಂಗ್ ಅಥವಾ ಕಪ್ಪು ಕಲೆಗಳು, ಮೊಡವೆಯಂತಹ ಸಮಸ್ಯೆಗಳಿಗೆ ನಿತ್ಯ ಪುಷ್ಪ ಪರಿಹಾರವನ್ನು ನೀಡುತ್ತೆ. ನಿತ್ಯ ಪುಷ್ಪದ ಗಿಡದ ಎಲೆಗಳನ್ನ ಬಿಸಿಲಿನಲ್ಲಿ ಒಣಗಿಸಿ ಪುಡಿ ಮಾಡಿ ಇಟ್ಟುಕೊಂಡ್ರೆ ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ ಮುಖಕ್ಕೆ ಹಚ್ಚುತ್ತಾ ಬಂದ್ರೆ ಚರ್ಮದ ಸಮಸ್ಯೆಗಳಿಗೆ ಪರಿಹಾರವನ್ನು ಸಿಗ್ ಸಿಗುತ್ತೆ ಅಂತಾನೆ ಹೇಳ್ಬೋದು. ಅಲ್ಲದೆ ಮುಖದ ಕಾಂತಿ ಸಹ ಹೆಚ್ಚಾಗುತ್ತೆ. ಇನ್ನು ಮೆದುಳಿನ ಶಕ್ತಿ ವೃದ್ಧಿಗೆ ನಿತ್ಯ ಪುಷ್ಪ ಹೂವಿನ ರಸವನ್ನ ಸೇವನೆ ಮಾಡೋದ್ರಿಂದ ಜ್ಞಾಪಕ ಶಕ್ತಿ ಸಹ ವೃದ್ಧಿಯಾಗುತ್ತೆ. ಗಾಯವನ್ನ ಗುಣಪಡಿಸುವಂತ ಒಂದು ದಿವ್ಯ ಔಷಧಿ ನಿತ್ಯ ಪುಷ್ಪ. ಗಾಯಗಳಿಗೆ ಹೂಗಳನ್ನ ಪುಡಿ ಮಾಡಿ ಗಾಯಕ್ಕೆ ಹಚ್ಚೋದ್ರಿಂದ ಗಾಯ ಬೇಗನೆ ವಾಸಿಯಾಗುತ್ತೆ. ಹಾಗೇನೆ ಕ್ಯಾನ್ಸರ್ ಚಿಕಿತ್ಸೆಗೂ ಸಹ ಈ ನಿತ್ಯ ಪುಷ್ಪನ ಬಳಸಲಾಗುತ್ತೆ. ನೋಡಿದ್ರಲ್ವಾ ಫ್ರೆಂಡ್ಸ್, ನಿತ್ಯ ಪುಷ್ಪ ಅಥವಾ ಸದಾ ಪುಷ್ಪ ಅಂತ ಕರೆಯುವಂತಹ ಈ ಹೂವಿನ ಬಗ್ಗೆ ಎಷ್ಟೊಂದು ಮಾಹಿತಿ ತಿಳ್ಕೊಂಡ್ರೆ ಅಲ್ವಾ? ಸೊ ತಡ ಮಾಡಬೇಡಿ, ದೇವರಿಗೆ ದೇವರಿಗೆ ಅಂತಾನೆ ನಾವು ಪೂಜೆಗೆ ಸಲ್ಲಿಸುವಂತಹ ಈ ನಿತ್ಯ ಪುಷ್ಪ ಹೂವಿನಿಂದ ಎಷ್ಟೊಂದು ಮಾಹಿತಿನ ತಿಳ್ಕೊಂಡ್ರೆ ಅಲ್ವಾ? ಸೊ ನಿತ್ಯ ಪುಷ್ಪವನ್ನ ನೀವು ಟೀ ಮೂಲಕನಾರ ಸೇವನೆ ಮಾಡ್ಬೋದು, ಹಾಗೇನೆ ಎಲೆಗಳನ್ನ ಸಹ ಸೇವನೆ ಮಾಡ್ಬೋದು. ಸೊ ಸೇವನೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ನಿಮ್ಮ ಆರೋಗ್ಯ ನಿಮ್ಮ ಕೈಲಿದೆ ಅಲ್ವಾ? ಹೀಗೆ ನನ್ನ gruhiniya kalike ಚಾನೆಲ್ನ ನೋಡ್ತಾ ಇರಿ ಫ್ರೆಂಡ್ಸ್. ಮತ್ತೊಂದು ವಿಶೇಷವಾದ ಮಾಹಿತಿ ಜೊತೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. Thank you for watching. Thank you.